ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ಜೀವನದ ಸಾರ್ಥಕತೆಯನ್ನು ಈ ಭೂಮಿ ಮೇಲೆ ಹೋಗಿರ್ತಕ್ಕಂತಹ ಎಲ್ಲ ಮಹಾತ್ಮರು ಕೂಡ ತಮ್ಮದೇ ಆದಂತಹ ಒಂದು ದಾರಿಯಲ್ಲಿ ಬಿಂಬಿಸಿಟ್ಟು ಹೋಗಿದ್ದಾರೆ. ಯಾಕಂದರೆ ಯಾರು ಜೀವನವನ್ನು ಯಾವ ದೃಷ್ಟಿಯಲ್ಲಿ ನೋಡ್ತಾರಲ್ಲ ಅದೇ ದೃಷ್ಟಿಯಲ್ಲಿ ಅವರು ಇನ್ನೊಬ್ಬರಿಗೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ 12ನೇ ಶತಮಾನದಲ್ಲಿ ಆಗಿ ಹೋದಂತಹ ಶರಣರು ಬಹಳ ಅರ್ಥಪೂರ್ಣವಾಗಿ ಯಾವ ರೀತಿ ಅಂದರೆ ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಕೂಡ ತಿಳಿಯುವ ರೀತಿಯಲ್ಲಿ ಅವರು ಜೀವನದ ಮಹತ್ವವನ್ನು ಸಾರಿ ಹೋಗಿದ್ದಾರೆ. ಕೇವಲ ಒಂದೇ ಒಂದು ವಚನದಲ್ಲಿ, ಕೇವಲ ಒಂದೇ ಒಂದು ಸಾಲಿನಲ್ಲಿ ಅಥವಾ ಕೇವಲ ಒಂದೇ ಒಂದು ಶಬ್ದದಲ್ಲಿ ಕೂಡ ಜೀವನ ಅಂದರೆ ಇದೇ ರೀತಿ ಇರಬೇಕು, ಜೀವನ ಅಂದರೆ ನಾವು ಹೀಗೆ ಬಾಳಬೇಕು ಅನ್ನುವಂಥ ಒಂದು ಮಾರ್ಗದರ್ಶನವನ್ನು ಅವರು ನಮಗೆ ಕೊಟ್ಟಿದ್ದಾರೆ. ಅವರು ನಮ್ಮ ಕೈಯೊಳಗೆ ಕೊಟ್ಟು ಹೋಗಿದ್ದಾರೆ. ಆದರೆ ನಾವಿಲ್ಲಿ ಫೇಲ್ ಆಗ್ತಾ ಇದ್ದೀವಿ ಅಂತ ಅಂದರೆ ಕೈಯೊಳಗೆ ಇರ್ತಕ್ಕಂತಹ ಗುಟ್ಟನ್ನು ತೆಗೆದು ನೋಡುವಷ್ಟು ವ್ಯವಧಾನ ನಮಗಿಲ್ಲ ಈಗಿನ ಕಾಲದೊಳಗೆ. ಹೀಗಾಗಿ ನಮ್ಮ ಜೀವನದ ಸಮಸ್ಯೆಗಳ ಸರಮಾಲೆಯನ್ನೇ ನಾವು ಹೊತ್ಕೊಂಡು ಈ ಸಮಸ್ಯೆಯೊಳಗೊಟ್ಟಿಗೆ ಜೀವನ ಮಾಡ್ತಾ ಇದ್ದೀವಿ. ಪುನಃ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಯಾವ ರೀತಿಯಲ್ಲಿ ಜೀವನವನ್ನು ಮಾಡಬೇಕು, ಮುನ್ನುಗ್ಗಬೇಕು ಅನ್ನುವಂಥ ಒಂದು ಮಾರ್ಗ ನಮಗೆ ತಿಳಿತಾ ಇಲ್ಲ. ಯಾಕಂದರೆ ನಮಗೆ ಇರ್ತಕ್ಕಂತಹ ರಾಜಮಾರ್ಗದಲ್ಲಿ ನಡೆಯೋಕ್ಕೆ ನಮಗೆ ದೃಷ್ಟಿಹೀನರಾಗಿದ್ದೀವಿ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಜೀವನ ಹೆಂಗೆ ಅಂತ ಅನ್ನೋದನ್ನು ದ್ವಂದ್ವಮಯವಾಗಿ ಒಂದು ಮಾಡ್ತಾ ಇದ್ದೀವಿ. ಯಾವ ರೀತಿಯಾಗಿ ಶರಣರು ಗುರು ಬಸವಣ್ಣನವರು ಜೀವನ ಅಂದರೆ ಹೆಂಗಿರಬೇಕು, ಯಾವ ರೀತಿಯಾಗಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಯಾವ ರೀತಿ ಬದುಕಬೇಕು ಅನ್ನುವಂತಹ ಒಂದು ವಚನದ ಮೂಲಕ ಬಹಳ ಸುಂದರವಾಗಿ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಶಿವಚಿಂತೆ ಶಿವ ಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳು ಹುಟ್ಟವೇ ದೇವ, ಕಾಡ ಮೃಗ ಒಂದಾಗಿರಲಾಗದೆ ದೇವ, ಊರ ಮೃಗ ಒಂದಾಗಿರಲಾಗದೆ ಹರನೇ ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂದ್ಯ ಕಾಣಿರಣ್ಣ ಅಂತ ಹೇಳ್ತಾರೆ. ಯಾವ ರೀತಿಯಾಗಿ ನಾವು ಇರುವಂತಹ ಒಂದು ಜಗವನ್ನು, ನಾವು ಜಗತ್ತನ್ನು ಇರ್ತಕ್ಕಂತಹ ಒಂದು ಸ್ಥಾನವನ್ನು ಪವಿತ್ರಗೊಳಿಸ್ಕೊಳ್ಬೇಕು, ಯಾವ ರೀತಿಯಾಗಿ ನಾವು ನಮ್ಮ ಜೀವನದಲ್ಲಿ ಸನ್ಮಾರ್ಗವನ್ನು ಹೊಂದಬೇಕು, ನಮ್ಮ ಜೀವನದ ಉದ್ದೇಶಗಳಲ್ಲಿ ಸದ್ವಿಚಾರಗಳನ್ನು ಅಳವಡಿಸಿಕೊಳ್ಬೇಕು ಅನ್ನೋದನ್ನು ಈ ವಚನ ಓದಿದಾಗ ನಮಗೆಲ್ಲ ಅರ್ಥ ಆಗುತ್ತೆ. ಸಿಂಪಲ್ಲಾಗಿ ಫಸ್ಟ್ ಲೈನಲ್ಲಿ ಹೇಳ್ತಾರೆ, ಶಿವಚಿಂತೆ ಶಿವ ಧ್ಯಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ ಅಂತ ಹೇಳಿ ಏನಿರಬೇಕು ಮನುಷ್ಯನ ಬದುಕಿನಲ್ಲಿ ಆದ್ಯವಾಗಿರ್ತಕ್ಕಂತಹ ಒಂದು ಪ್ರಮುಖವಾಗಿರ್ತಕ್ಕಂತಹ ಒಂದು ಕರ್ತವ್ಯ ಅಂದರೆ ಯಾವುದು ಅಂದರೆ ಅದು ಶಿವಚಿಂತೆ ಮಾಡೋದು, ಶಿವ ಧ್ಯಾನ ಮಾಡೋದು. ಯಾವ ರೀತಿಯಾಗಿ ಒಬ್ಬ ಭಗವಂತನನ್ನು ನಾವು ನೆನೆಸ್ಬೇಕು ಅಂದರೆ ನಾವು ನಾಮಸ್ಮರಣೆಯನ್ನು ಮಾಡಬೇಕಾದ್ರೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಅನ್ನುವಂತಹ ಒಂದು ಗುರುವಿನ ನಾಮಸ್ಮರಣೆಯನ್ನು ನಾವು ಮಾಡಿದಾಗ ನಮ್ಮ ಜನ್ಮ ಜನ್ಮಾಂತರದ ಪಾಪ ಕರ್ಮಗಳೆಲ್ಲವೂ ಹರಿದು ಹೋಗುತ್ತೆ. ಇದ್ದರೂ ಕೂಡ ಹಂತ ಹಂತವಾಗಿ ಏನಾಗುತ್ತೆ ಅಂದರೆ ನಮ್ಮ ಕರ್ಮಗಳು ಹರಿತಾ ಬರ್ತವೆ. ಜೊತೆಗೆ ಮುಂದೆ ಆಗುವಂತಹ ಒಂದು ಕರ್ಮದ ಒಂದು ಏನಿರ್ತಲ್ಲ ಪರ್ಸೆಂಟೇಜು, ಅದು ಕೂಡ ಕಡಿಮೆ ಆಗುತ್ತಾ ಬರುತ್ತೆ. ನಾವು ಯಾವಾಗಲೂ ಏನು ಮಾಡಬೇಕು ಅಂದರೆ ಶಿವಚಿಂತೆ ಮಾಡಬೇಕು, ಶಿವನ ಧ್ಯಾನವನ್ನು ಮಾಡಬೇಕು. ಇನ್ನೊಬ್ಬರ ಚಿಂತೆ ಮತ್ತೊಬ್ಬರ ಚಿಂತೆ ಯಾರಿಗೆ ಕೆಟ್ಟಾಯಿತು, ಯಾರಿಗೆ ಒಳ್ಳೆಯದಾಯಿತು, ಯಾರ ಮೇಲೆ ಹೋದರು, ಯಾರು ಕೆಳಗೆ ಹೋದರು ಅಂತ, ಯಾರ ಮನೆ ಮುರಿತು, ಯಾರ ಮನೆ ಚಲೋ ಆಯಿತು, ಯಾರ ಮನೆಯೊಳಗೆ ಮಕ್ಕಳ ಹಾರ ಆದರು, ಯಾರ ಮನೆಯೊಳಗೆ ಉದ್ಧಾರ ಆದರು, ಈ ಎಲ್ಲ ಚಿಂತೆಯನ್ನು ಬಿಟ್ಟುಬಿಡಬೇಕು. ನಾವು ಶಿವಚಿಂತೆಯನ್ನು ಮಾಡಬೇಕು, ಶಿವ ಧ್ಯಾನವನ್ನು ಮಾಡಬೇಕು. ನಾವು ದುಡ್ಡು ಗಳಿಸ್ಬೇಕು, ನಾವು ಆಸ್ತಿ ಗಳಿಸ್ಬೇಕು, ನಾವು ಅಂತಸ್ತು ಗಳಿಸ್ಬೇಕು, ನಾನು ಹೆಸರು ಮಾಡಬೇಕು, ನಾನು ಒಳ್ಳೆ ಮನೆ ಕಟ್ಟಬೇಕು, ಬಂಗಾರ ತಗೋಬೇಕು, ಒಡವೆ ವಸ್ತ್ರ, ಕಾರು, ಬಂಗ್ಲೆ ತಗೋಬೇಕು ಅನ್ನುವಂಥ ಈ ಧ್ಯಾನವನ್ನು ಬಿಟ್ಟುಬಿಡಬೇಕು. ಧ್ಯಾನ ಮಾಡಬೇಕು ಅಂದರೆ ಶಿವನ ಧ್ಯಾನವನ್ನು ಮಾಡಬೇಕು ಅಂತ ಇವೆರಡೂ ಇಲ್ಲ ಇರ್ತಕ್ಕಂತಹ ಮನುಷ್ಯರು ಏನಿಗೆ ಸರಿಸಮ ಅಂತಂದರೆ ಸಗಣಕ್ಕೆ ಸಾಸಿರ ಹುಳ ಹುಟ್ಟವೆ ದೇವ. ಸಗಣಕ್ಕೆ ಸಾಸಿರ ಹುಳ ಅಂದರೆ ಸಗಣಿ ಒಳಗೆ ಏನು ಮಾಡುತ್ತೆ ಅಂದರೆ ಅವಾಗಿಂದ ಅವು ಸಾವಿರಾರು ಹುಳ ಹುಟ್ಟುತ್ತವೆ. ಅವಾಗಿಂದ ಅವು ಏನು ಮಾಡ್ತವೆ, ಹುಟ್ಟಿರ್ತಕ್ಕಂತಹ ಎಲ್ಲ ಹುಳುಗಳು ಸತ್ತು ಹೋಗ್ಬಿಡ್ತವೆ. ಯಾಕಂದರೆ ಆ ಹುಳುಗಳಿಗೆ ಗೊತ್ತು ಗುರಿ ಏನೂ ಇರಲ್ಲ. ಒಂದು ಏನಂದರೆ ಅವಕ್ಕೊಂದು ಏನು ಮಾಡಬೇಕು ಅನ್ನೋದು ಒಂದು ಏಮು ಕೂಡ ಇರಲ್ಲ. ಅದಕ್ಕಾಗಿ ಅವು ಏನು ಮಾಡ್ತವೆ, ಆ ರೀತಿ ಹುಟ್ಟುತ್ತವೆ, ಆ ರೀತಿ ಸಾಯ್ತವೆ. ಸೊ ಶಿವಚಿಂತೆ ಶಿವ ಧ್ಯಾನವನ್ನು ಮಾಡ್ದಲೇ ಇರ್ತಕ್ಕಂತಹ ಮನುಷ್ಯರು ಯಾರಿಗೆ ಸಮ ಅಂತ ಅಂದರೆ ಆ ಸಗಣಿಯಲ್ಲಿ ಹುಟ್ಟುವಂತಹ ಒಂದು ಹುಳುಗಳಿಗೆ ಸಮ ಅಂತ ಬಸವಣ್ಣನವರು ನಮಗಿಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಆ ಹುಳುಗಳಲ್ಲಿ ಯಾವ ಗುಣ ಇರುತ್ತೆ ಅಂದರೆ ಒಂದು ಕ್ಷುದ್ರ ಗುಣ, ಕೆಟ್ಟದಂತಹ ಒಂದು ಗುಣ, ಅವು ಯಾವುದಕ್ಕೂ ಕೂಡ ಉಪಯೋಗ ಆಗಲ್ಲ, ಯಾರಿಗೂ ಉಪಯೋಗಕಾರಿಯಾಗಲ್ಲ, ಯಾರಿಗೂ ಒಂದು ಉಪಕಾರವನ್ನು ಮಾಡಲ್ಲ. ಆ ರೀತಿಯಾಗಿ ಆ ಗುಣವನ್ನು ಹೊಂದಿರತಕ್ಕಂತಹ ಹುಳುಗಳಿಗೆ ಮನುಷ್ಯನ ಜನ್ಮ ಏನಾಗುತ್ತೆ ಅಂದರೆ ಸರಿಸಮ ಆಗುತ್ತೆ ಅಂತ ಗುರು ಬಸವಣ್ಣನವರು ಹೇಳ್ತಾರೆ. ಮುಂದೆ ಹೇಳ್ತಾರೆ, ಕಾಡಮೃಗ ಒಂದು ಆಗಿ ಇರಲಾರವೇ ದೇವ. ಕಾಡಿನಲ್ಲಿ ಏನಿರ್ತಾವೋ ಮೃಗಗಳಿರ್ತವೆ. ಕಾಡಿನಲ್ಲಿ ಇರ್ತಕ್ಕಂತಹ ಮೃಗಗಳು ಎದುರು ಬಂದು ಎದುರು ಒಂದು ಸ್ಟ್ಯಾಂಡ್ ಆಗಿ ನಿಲ್ತವೆ. ಅಂದರೆ ಒಂದು ಕ್ರೌರ್ಯವನ್ನು ಒಂದು ಪ್ರತಿಬಿಂಬಿಸುವಂತಹ ಒಂದು ಅರ್ಥವನ್ನು ಕೊಡುವಂತಹ ಕಾಡಿನ ಮೃಗಗಳು ಕ್ರೌರ್ಯವನ್ನು ಮಾತ್ರ ಹೊಂದಿರ್ತವೆ. ಸೊ ಏನಾಗುತ್ತೆ ಅಂದರೆ ಮನುಷ್ಯ ಅಂದಮೇಲೆ ಮನುಷ್ಯರಲ್ಲಿ ಕ್ರೌರ್ಯ ಇರಬಾರ್ದು. ಅದಕ್ಕೆ ಏನು ಹೇಳ್ತಾರೆ, ಕಾಡಮೃಗ ಒಂದಾಗಿ ಇರಲಾರವೇ ದೇವ. ಮುಂದೆ ಒಂದು ಹೇಳ್ತಾರೆ, ಊರ ಮೃಗ ಒಂದಾಗಿ ಇರಲಾರವೇ ದೇವ. ಊರ ಮೃಗಗಳಲ್ಲಿ ಯಾವ ಗುಣ ನಾವು ಕಾಣ್ಬೋದು ಅಂದರೆ ಒಂದು ವ್ಯಾಮೋಹದ ಗುಣವನ್ನು ಕಾಣಬೋದು. ಈ ಊರ ಮೃಗಗಳು ಹೆಂಗಿರ್ತವೆ ಅಂದರೆ ಕೂಡಿ ಬಾಳ್ತಿರ್ತವೆ, ಜೀವನ ಮಾಡ್ತಿರ್ತವೆ, ಒಂದನ್ನೊಂದು ಬಿಟ್ಟಿರಂಗಿಲ್ಲ. ಹೀಗೆ ಒಂದು ಹಿಂಡು ದನಗಳಿದ್ದರೆ ತಮ್ಮ ಹೆಣ್ಣಿನಲ್ಲಿ ಇರ್ತಕ್ಕಂತಹ ಒಂದೇ ಒಂದು ದನ ಕಾಣಲಿಲ್ಲ ಅಂತ ಅಂದರೆ ಅವೆಲ್ಲ ದನಗಳು ಕೂಡ ಒದರಕ್ಕೆ ಶುರು ಮಾಡ್ತವೆ. ಒಂದೇ ಮನೆಯಲ್ಲಿ ನಾಯಿ ಬೆಕ್ಕು ಸಾಕಿದರೂ ಕೂಡ ಆ ನಾಯಿ ಬೆಕ್ಕಿನಲ್ಲಿ ಒಳ್ಳೆಯ ಒಂದು ಅನ್ಯೋನ್ಯತೆಯನ್ನು ನಾವು ಕಾಣ್ತೇವೆ, ಅಲ್ಲಿ ಒಂದು ವ್ಯಾಮೋಹವನ್ನು ಕಾಣ್ತೇವೆ. ಅಲ್ಲಿ ಏನು ಹೇಳ್ತಾರೆ ಅಂದರೆ ಮೂರು ಗುಣಗಳ ಬಗ್ಗೆ ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾರೆ. ಒಂದು ಕ್ಷುದ್ರ ಗುಣ, ಒಂದು ವ್ಯಾಮೋಹ, ಇನ್ನೊಂದು ಕ್ರೌರ್ಯ. ಕೇವಲ ಈ ಮೂರನ್ನೇ ಮಾತ್ರ ಸಾಧಿಸಲಿಕ್ಕೆ ಮನುಷ್ಯ ಬಂದಿಲ್ಲ. ಇದನ್ನು ಹೊರತುಪಡಿಸಿಯೂ ಕೂಡ ಸನ್ನಡತೆ, ಸದ್ವಿಚಾರ, ಸದಾಶಯಗಳನ್ನು ಮನುಷ್ಯ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂದ್ಯ ಕಾಣಿರಣ್ಣ. ಕೂಡಲ ಸಂಗನ ಶರಣರು ಅಂದರೆ ಶಿವಚಿಂತೆ ಶಿವಧ್ಯಾನ ಯಾರು ಮಾಡ್ತಾರಲ್ಲ ಆ ಶರಣರು, ಅಂಥವರನ್ನು ಶರಣರು ಇಲ್ಲದೇ ಇರ್ತಕ್ಕಂತಹ ಒಂದು ಊರು ಇರಬಹುದು, ಒಂದು ದೇಶವೇ ಇರಬಹುದು. ಅದೇನಾಗುತ್ತೆ ಅಂದರೆ ವನವಾಸ ಅನಿಸಿಕೊಳ್ಳುತ್ತೆ, ನರವಿಂದ್ಯ ಅನಿಸಿಕೊಳ್ಳುತ್ತೆ. ವನವಾಸ ಅನ್ನೋ ಪದ ನಮಗೆಲ್ಲ ಎಲ್ರಿಗೂ ಚೆನ್ನಾಗಿ ಗೊತ್ತು. ವನವಾಸ ಅಂದರೆ ಕಷ್ಟ ಕಾರ್ಪಣ್ಯಗಳು ಇರ್ತವೆ, ಅಲ್ಲಿ ಯಾವುದೇ ರೀತಿಯಾದ ನಮಗೆ ಸೌಲಭ್ಯ ಇರಲ್ಲ, ಸಹಕಾರ ಕೊಡುವಂಥವ್ರು ಯಾರೂ ಇರಲ್ಲ. ನಮಗೆ ಬೇಕು ಅಂದ ಸಮಯಕ್ಕೆ ಯಾರೂ ಕೂಡ ನಮಗೆ ಬಂದು ಸಹಾಯ ಮಾಡಲ್ಲ. ನಮಗೆ ಯಾರನ್ನಾದರೂ ನೋಡಬೇಕು ಅನ್ಸಿರೋ ತಕ್ಷಣ ಅವರು ನಮ್ಮ ಕಣ್ಮುಂದೆ ಬಂದು ಪ್ರತ್ಯಕ್ಷ ಆಗಲ್ಲ. ಇವೆಲ್ಲ ಅಂಶಗಳನ್ನು ಒಳಗೊಂಡಿರ್ತಕ್ಕಂತಹ ಒಂದು ಡ್ಯೂರೇಷನ್ಗೆ ನಾವು ಏನಂತ ಕರಿತೀವಿ ಅಂದರೆ ವನವಾಸ ಅಂತ ಕರಿತೀವಿ. ಅದು ಏನಾಗುತ್ತೆ, ಕೂಡಲ ಸಂಗನ ಶರಣರಿಲ್ಲದ ಊರು ನಮ್ಮ ದೇಶ ಈ ರೀತಿ ವನವಾಸ ಇದ್ದಂಗೆ. ಅಲ್ಲಿ ಕೇವಲ ಕಷ್ಟ ಕಾರ್ಪಣ್ಯಗಳು ತುಂಬಿರ್ತವೆ, ವ್ಯಾಮೋಹ ತುಂಬಿರುತ್ತೆ ವಿನಃ ಭಗವಂತನ ನಾಮಸ್ಮರಣೆಯಲ್ಲಿ ಕಾಣಂಗಿಲ್ಲ. ನಾವು ಮುಂದೆ ಬಂದು ಹೇಳ್ತಾರೆ ನರವಿಂದ್ಯ, ನರ ಅಂದರೆ ಮನುಷ್ಯರು, ವಿಂಧ್ಯ ಅಂತ ಅಂದರೆ ಕಾಡು. ಅದು ಹೆಂಗಪ್ಪ ಅಂತಂದರೆ ಅಲ್ಲಿ ಕಾಡು ಮೃಗ, ಊರ ಮೃಗ, ಹುಳಗಳು ಅಷ್ಟೇ ಅಲ್ಲದೆ ಅಲ್ಲಿ ಕೇವಲ ಮನುಷ್ಯರು ಜೀವನ ಮಾಡ್ತಕ್ಕಂಥ ಒಂದು ಕಾಡಾಗಿರುತ್ತೆ ವಿನಃ ಆ ಊರು ದೇಶ ಯಾವತ್ತೂ ಕೂಡ ಒಂದು ಶರಣರ ಭೂಮಿ ಆಗಲಿಕ್ಕೆ ಸಾಧ್ಯವಿಲ್ಲ. ಒಂದು ಬೇರೆ ಸದ್ವಿಚಾರ ಉಳ್ಳತಕ್ಕಂತಹ ವ್ಯಕ್ತಿಗಳು ಜೀವನ ಮಾಡಲಿಕ್ಕೆ ಯೋಗ್ಯವಾದಂತಹ ಊರು ಆಗಿರಲ್ಲ. ಅಂತಹ ಒಂದು ಒಳ್ಳೆಯ ಒಂದು ಊರನ್ನು ನಿರ್ಮಾಣ ಮಾಡೋದು ಯಾರ ಕೈಯಾಗೈತೆ ಅಂದರೆ ನಮ್ಮ ಕೈಯೊಳಗೆ ಐತೆ, ನಾವು ಮನುಷ್ಯರು ಕೈಯೊಳಗೆ ಐತೆ. ನಾವು ಲೌಕಿಕ ಬದುಕಿನಲ್ಲಿ ಮುಳುಗಿ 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 ಆಧ್ಯಾತ್ಮದಿಂದ ದೂರ ಸರಿದು ಸರಿದು ಏನು ಮಾಡ್ತೀವಿ ಅಂದರೆ ಹೆಚ್ಚು ಹೆಚ್ಚು ಕಡಿಮೆ ನರವಿಂದ್ಯದೊಳಗೆ ಬದುಕುವಂತಹ ಪರಿಸ್ಥಿತಿಯನ್ನು ನಮಗೆ ನಾವೇ ತಂದುಕೊಳ್ತಾ ಇದ್ದೀವಿ. ಅದಕ್ಕೆ ಏನು ಮಾಡ್ತಾರೆ, 900 ವರ್ಷಗಳ ಹಿಂದೆ ಗುರು ಬಸವಣ್ಣನವರು ನಮಗೆ ಎಚ್ಚರಿಕೆ ಗಂಟನ್ನು ಕೊಟ್ಟು ಹೋಗಿದ್ದಾರೆ. ನೀವೇನಾದರೂ ಶಿವಚಿಂತೆ ಶಿವಧ್ಯಾನ ಮಾಡಲಿಲ್ಲ ಅಂದರೆ ಒಂದಲ್ಲ ಒಂದು ದಿನ ನರವಿಂದ್ಯದೊಳಗೆ ಬದುಕುವಂತಹ ಪರಿಸ್ಥಿತಿ ನಿಮಗೆ ಎದುರಾಗುತ್ತೆ ಎನ್ನುವಂತಹ ಒಂದು ವಾರ್ನಿಂಗನ್ನು ಒಂದು ಮಾಡೋಗಿದ್ದಾರೆ ಅವರು, ನಮಗೆ ಕೊಟ್ಟು ಹೋಗೋರೆ. ಆ ವಾರ್ನಿಂಗ್ ಇದುವರೆಗೂ ಕೂಡ ನಮಗೆ ತಿಳಿದಿಲ್ಲ. ಇನ್ಮೇಲಾದರೂ ನಾವು ಶರಣರ ಬದುಕು ಬರಹಗಳನ್ನು ಓದುಗಳನ್ನು ಓದುವುದರ ಮುಖಾಂತರ ಅದ್ಭುತವಾಗಿರ್ತಕ್ಕಂತಹ ಬದುಕಿನ ಒಂದು ನೈಜತೆಯನ್ನು ತೆರೆದಿಡುವಂತಹ ವಚನ ಸಾಹಿತ್ಯವನ್ನು ಓದುವ ಮುಖಾಂತರ ನಾವು.